ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಿಮಗೆ ಒಂದು ಡಿಫ್ರೆಂಟ್ ಆಗಿರೋ ಟೆಂಪಲ್ನ ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ಯಾವ್ದಪ್ಪ ಈ ದೇವಸ್ಥಾನ ಅಂತಂದ್ರೆ ಶ್ರೀ ಪ್ರಸನ್ನ ಚಂದ್ರಶೇಖರ ಅಂತ ಅನ್ಬಿಟ್ಟು ಈಶ್ವರ ದೇವರು. ತುಂಬಾ ಚೆನ್ನಾಗಿದೆ ಒಳಗಡೆ. ನಾನು ಒಳಗಡೆ ಹೋಗೋವರೆಗೂ ನಂಗೆ ದೇವಸ್ಥಾನ ಈ ರೀತಿ ಇದೆ ಅಂತಾನೆ ಒಂದು ಐಡಿಯಾ ಕೂಡ ಇರ್ಲಿಲ್ಲ ನನ್ಗೆ. ನೋಡಿ, ಅಲ್ಲಿ ಗೋಪುರ ಇದೆ, ತುಂಬಾ ಅದ್ಭುತವಾಗಿದೆ ಗೋಪುರ ಮಾತ್ರ. ಒಳಗಡೆ ಈಶ್ವರ ಅಲ್ದೇನೆ 4 ದೇವ್ರು ನೆಲೆಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ತುಂಬಾ ದೊಡ್ಡ ದೇವಸ್ಥಾನ ಇದು. ಸುಮಾರು ಜನಕ್ಕೆ ಇದು ಗೊತ್ತಿಲ್ಲ ಎಲ್ಲಿದೆ ಅಂತ. ನಾನು ಲಿಂಕ್ ಕೂಡ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ಇದು ಪೀಣ್ಯ Andrahalli ರೋಡಲ್ಲಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಪ್ರಸನ್ನ ಚಂದ್ರಶೇಖರ ಅಂತ ದೇವರ ಹೆಸರು. ಇದು ಮುಂದೆಗಡೆ ಗೋಪುರದ ಒಳಗಡೆ ಮುಂದೆ ಹೋಗ್ತಾನೆ. ಆದ್ರೆ ಇಲ್ಲಿ ಧರ್ಮಸ್ಥಳದ ತರನೇ ಗಂಡಸ್ರು ಪಂಚೆ ಹಾಕೋಬೇಕು ಮತ್ತೆ ಶರ್ಟ್ ಹಾಕೊಳಂಗಿಲ್ಲ, ಅಲ್ಲೇ ಬರ್ದ್ಬಿಟ್ಟಿದ್ದಾರೆ. ಮತ್ತೆ ಹೆಣ್ಮಕ್ಳು ತುಂಬಾ ಟ್ರೆಡಿಷನಲ್ ಆಗಿ ಹೋಗ್ಬೇಕು, ಸ್ಯಾರಿ ಮತ್ತೆ ಚೂಡಿದಾರ್ ಇದ್ರಲ್ಲೇ ಹೋಗ್ಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಇದೆ ದೇವಸ್ಥಾನದಲ್ಲಿ. ಮತ್ತೆ ಫೋಟೋನು ಕೂಡ ತೆಗಿಯಂಗಿಲ್ಲ ಅಂತ ಹೇಳಿದ್ರು. ನಾನು ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕೆ ಅಂತ ನಾನು ಕೇಳ್ದೆ, ದೇವ್ರದ್ದು ಪವರ್ ಕಮ್ಮಿ ಆಗ್ಬಿಡುತ್ತೆ, ಫೋಟೋ ತೆಗಿಬಾರ್ದು ಅಂತ ಪೂಜಾರಿ ಹೇಳಿದ್ರು. ಸೊ ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ದೆ. ಆಮೇಲೆ ಇನ್ನೊಂದೇನು ಅಂದ್ರೆ, ದೇವ್ರು ಮೂಲ ದೇವ್ರು ಇದೆಯಲ್ಲ, ಅದು ತುಂಬಾ ಎತ್ತರವಾಗಿದೆ. ಸೊ ನಾವ್ ಅದ್ರ ಮೇಲೆ ಹತ್ತಿ ನೋಡ್ಬೇಕು, ಆ ರೀತಿ ಇದೆ. ಇದು ನೋಡಿ ಸೂರ್ಯ ಅಂತ ಅನ್ಬಿಟ್ಟು, ಸೂರ್ಯ ದೇವ್ರು, ಅಂಬಿಕಾ ದೇವ್ರು, ವಿಷ್ಣು ದೇವ್ರು, ಗಣೇಶ ಎಲ್ಲ ಇದೆ ಇಲ್ಲಿ. ತುಂಬಾ ಚೆನ್ನಾಗಿತ್ತು, ದೊಡ್ಡ ದೇವಸ್ಥಾನ ಇದು. ಯಾರಿಗೆಲ್ಲ ಇಷ್ಟ ಆಯ್ತು ದೇವಸ್ಥಾನ, ಲಿಂಕ್ ಹಾಕ್ತೀನಿ, ಖಂಡಿತ ಭೇಟಿ ಮಾಡಿ. ಮತ್ತೆ ಕಾರ್ತಿಕ್ ಸೋಮವಾರದಲ್ಲಂತೂ ತುಂಬಾ ಅದ್ಭುತವಾಗಿರುತ್ತಂತೆ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು, ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗೋಯ್ತು ಈ ದೇವಸ್ಥಾನ ನೋಡಿ. ಮಿನಿ ಧರ್ಮಸ್ಥಳ ಅಂತಾನೆ ಹೇಳ್ಬೋದು ಈ ದೇವಸ್ಥಾನನ. ಆಮೇಲೆ ಇಲ್ಲಿ ಏನ್ ವಿಶೇಷ ಅಂತಂದ್ರೆ ಕಲ್ಯಾಣಿ ಕೂಡ ಇದೆ ಇಲ್ಲಿ. ನೋಡಿ ಸುತ್ತಮುತ್ತಲು ಹೆಂಗಿದೆ ಅಂತ. ಡೈಲಿ ಪ್ರಸಾದನೂ ಕೊಡ್ತಾರೆ ದೇವಸ್ಥಾನದಲ್ಲಿ. ಪ್ರಸಾದ ಅಂತೂ ನೆಕ್ಸ್ಟ್ ಲೆವೆಲ್, ಅಮೃತ ತರ ಇತ್ತು ಪ್ರಸಾದ.
ಈ ಕಡೆ ಬಾ. ಇಲ್ ಬಾ, ಇಲ್ ಬಾ, ಇಲ್ಲಿ ನೋಡಿ ಇಲ್ಲಿ. ಹಾಯ್ ಎವ್ರಿವನ್, ತಗೊಳ್ಳಿ ಪ್ರಸಾದ ನೀವು. ಚೆನ್ನಾಗೈತಲ್ವಾ ದೇವಸ್ಥಾನ?
ನೋಡಿ ಇಲ್ಲಿ ಕಲ್ಯಾಣಿ ಬೇರೆ ಇದೆ, ತುಂಬಾ ಚೆನ್ನಾಗಿದೆ. ತುಂಬಾ ನೀರಿತ್ತು ಅನ್ನೋ ಕಾರಣಕ್ಕೆ ಓಪನ್ ಮಾಡಿರ್ಲಿಲ್ಲ. ಯಾವ್ದಾದ್ರು ಹಬ್ಬಗಳ ಟೈಮಲ್ಲಿ ಇಲ್ಲಿ ಲಕ್ಷ ದೀಪೋತ್ಸವ ಆ ಥರ ಎಲ್ಲ ಮಾಡ್ತಾರಂತೆ. ನಾನು ಫಸ್ಟ್ ಟೈಮ್ ಬೇರೆ ಹೋಗಿದ್ದಿದ್ದು. ನನ್ಗೆ ಅದು ದೇವಸ್ಥಾನ ನಾನು ಸಾಮಾನ್ಯವಾಗಿ ನನ್ಗಷ್ಟು ಮನ್ಸಿಗೆ ನಾನು ತಗೊಳಲ್ಲ. ಈ ದೇವಸ್ಥಾನ ಅಂತೂ ನಂಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಅನ್ನಿಸ್ತು, ತುಂಬಾ ಪ್ರಶಾಂತವಾಗಿತ್ತು. ನಾನು 2 ಅವರ್ ಈ ದೇವಸ್ಥಾನದಲ್ಲೇ ಕೂತಿದ್ದೆ. ನಾನು ನಮ್ಮ ಮನೆಗ್ ತುಂಬಾ ಹತ್ರನೇ ಇದೆ ನೋಡಿ, ಇಲ್ಲೇ ಇರುತ್ತೆ, ನಾವು ನೋಡೇ ಇರಲ್ಲ ದೇವಸ್ಥಾನ.
ಹೋಗೋಣ ಚಿನ್ನಿ.
ನೋಡಿಲ್ಲಿ.